ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಲೋಕಾಯುಕ್ತ ದೂರುಗಳ ವಿಚಾರಣೆ ಮತ್ತು ಪ್ರಕರಣ ವಿಲೇವಾರಿ ಸಭೆ ನಡೆದಿದೆ. ಉಪಲೋಕಾಯುಕ್ತ ಬಿ.ವೀರಪ್ಪ ನೇತೃತ್ವದಲ್ಲಿ ಈ ಸಭೆ ನಡೆದಿದ್ದು, ಲೋಕ ವಿಚಾರಣೆ ಸಭೆಯಲ್ಲಿ ನೂರಾರು ಸಾರ್ವಜನಿಕರು ಭಾಗಿಯಾಗಿದ್ದರು. ಈ ವಿಚಾರಣಾ ಹಿನ್ನೆಲೆ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ರು. ಈ ಸಭೆಯಲ್ಲಿ ಒಟ್ಟು 126 ಪ್ರಕರಣಗಳ ವಿಚಾರಣೆ ನಡೆದಿದ್ದು, ಉಪಲೋಕಾಯುಕ್ತ ಬಿ.ವೀರಪ್ಪ ಸಭೆಯಲ್ಲಿ ಕೆಲವು ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ.
68ರಲ್ಲಿ 9 ಶಾಪ್ ಹೊರಗೆ ಬಿಸಾಕಿದ್ದಾರೆ ನಮ್ಮವರು, ಖಾಲಿ ಮಾಡಾಕಿದ್ದಾರೆ ಯಜಮಾನ್. ಮೂರನೇದು, ನೀವು ಕೇಸ್ ಕಟ್ಟ ಬರ್ಬೇಕು, ವೇಸ್ಟ್ ಮಾಡಬಾರ್ದು ನನ್ನ ಟೈಮು.
ಸರ್ವೆ ನಂಬರ್ 40.
ಯಾವುದು ಬೇರೆ ಸುಮ್ಮನೆ ಸ್ವಲ್ಪ ಇರಪ್ಪ, ಕೇಳು.
ಕಂಪ್ಲೇಂಟ್ ಕೊಟ್ಟಿರೋದು ನೀನೇ ಹಾಕಿರೋ ಫೋಟೋಗಳು.
ನೀನೇ ಹಾಕಿರೋ ಫೋಟೋ, ಅಂಗಡಿ, ಹೋಟ್ಲು, ಬೆಟ್ಟಿ ಎಲ್ಲ ಇಟ್ಕೊಂಡವ್ರೆ ಅಂತ ಹೇಳ್ತಾರೆ. ಎಲ್ಲ ಕಿತ್ತಾಕಿದ್ದಾರೆ ಇವಾಗ. ಹಾ, ಮುಗಿದೋಯ್ತು. Contesting the matters. Personal suit or of section 813 Act. Accordingly, the complaint hereby closed. It departed to the ಈ ಸುಬ್ಬಾಚಾರಿ ಮುನಿಲಕ್ಷ್ಮಮ್ಮ ಯಾರು pending before the Honorable High Court of Karnataka, where the Honorable High Court of Karnataka status quo filed the present complaint.
2012ರಿಂದ case pending ಇದೆ ಅಂತೇಳಿ ನಾವು ಇವಾಗ ಎಲ್ಲ ಡಿಸ್ಟಿಕ್ ಡಿಸ್ಟಿಕ್ ಮುಗಿಸಿದ್ದೀನಿ. 3 ಡಿಸ್ಟಿಕ್ಟ್ ಇದೆ. ಇವಾಗ ಒಂದು ಹೊಸ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ತಾಲೂಕು ತಾಲೂಕು ಹೋಗಿ ಆ ಪೆಂಡಿಂಗ್ ಕೇಸೆಲ್ಲ ತೊಗೊಂಡೋಗಿ ನಾವೇ ಎಷ್ಟು ಈ ಕಡೆ ಬಾ, ಈ ಕಡೆ ಬನ್ನಿರಿ, ಎಷ್ಟು ಕೇಸನ್ನು ನಾವು ಪೆಂಡಿಂಗ್ ಕೇಸ್ ತೊಗೊಂಡೋಗಿ ಇತ್ಯರ್ಥ ಪಡಿಸೋಕ್ಕೆ ಪ್ರಯತ್ನ ಮಾಡ್ಬೋದು ಅಂತೇಳಿ ತಾಲೂಕು ತಾಲೂಕು ಹೋಗ್ತಾಯಿದ್ದೀನಿ. ಇವಾಗ ಬೆಂಗಳೂರಲ್ಲಿ ಮೊದಲ ಬಾರಿಗೆ ನಮ್ಮ ದೇವನಹಳ್ಳಿ ತಾಲೂಕನ್ನು ಚೂಸ್ ಮಾಡ್ಕೊಂಡಿದ್ದೀವಿ. ಟೋಟ್ಲ್ 126 ಕೇಸು ಪೆಂಡಿಂಗ್ ಕೇಸನ್ನು ತಗೊಂಬಂದು ತಂದಿದ್ದೀವಿ ನಾವು. ಮೊದಲೇ ಕಕ್ಷಿಗಾರರು ಮತ್ತು ಎಲ್ಲ ಅಧಿಕಾರಿಗಳು ಒಂದು ತಿಂಗಳು ಒಂದೂವರೆ ತಿಂಗಳು ಮೊದಲೇ ನೋಟಿಸ್ ಕೊಟ್ಟಿದ್ದೀವಿ, ಎಲ್ಲ ತಯಾರಾಗಿ ಬರಬೇಕು ಅಂತ. ಇವಾಗ ಬೆಳಗ್ಗಿಂದ 26 ಕೇಸು ನಾನು ಕೇಸ್ ತೊಗೊಂಡಿದ್ದೀನಿ. ಅದರಲ್ಲಿ 14 ಕೇಸು ಆಲ್ರೆಡಿ ನ್ಯಾಯ ಕೊಟ್ಟಿದೆ, ಇತ್ಯರ್ಥ ಆಗಿದೆ. ಸಾಯಂಕಾಲವರೆಗೂ ಎಲ್ಲ ಕೇಸ್ ಮುಗಿಸ್ಬಿಟ್ಟು ಜನರಿಗೆ ನ್ಯಾಯ ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇವಾಗ ನಾನು ಒಂದು ಕೇಸನ್ನು ಇಟ್ಕೊಂಡಿದ್ದೆ, 13 ವರ್ಷ ಆದರೂ ಅವರಿಗೆ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಅವ್ರ ಮೇಲೆ ಸುಮೋಟೋ ಕೇಸು ನಮ್ಮ DC ಅವ್ರಿಗೆ ಹೇಳಿದ್ದೀನಿ, ಕನ್ಸರ್ನ್ ಇವ್ರಿಗೆ ಹೇಳಿದ್ದೀನಿ, ಆಕ್ಷನ್ ತಗೊಳ್ಳಿ. ಒಬ್ಬನು ಬಂದೇ ಇಲ್ಲ ಆಫೀಸರು.